ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರ, ಹಿರಿಯ ನಾಗರಿಕರಿಗೆ ಕೂಡ ಪಿಂಚಣಿ ಡಬಲ್ ಆಗ್ತಾ ಇದೆ. ಜೊತೆಗೆ ವಿಧವಾ ಮಹಿಳೆಯರಿಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಪ್ಲಸ್ ಸ್ನೇಹಿತರ, ಅಂಗವಿಕಲರಿಗೂ ಕೂಡ ಪಿಂಚಣಿ ಆಲ್ರೆಡಿ ಹೆಚ್ಚಾಗಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಯಾರಿಗೆ ಎಷ್ಟೆಷ್ಟು ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಇಲ್ಲಿ ಕೇಂದ್ರ ಸರ್ಕಾರದಿಂದನೂ ಕೂಡ ಹಿರಿಯ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಕ್ಕಂಥದ್ದು. ಜೊತೆಗೆ ರಾಜ್ಯ ಸರ್ಕಾರದಿಂದನೂ ಕೂಡ ಹಿರಿಯ ನಾಗರಿಕರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ ಸ್ನೇಹಿತರ, ಎಷ್ಟರಿಂದ ಎಷ್ಟಕ್ಕೆ ಏರಿಕೆ ಆಗ್ತಾ ಇದೆ, ಹಿರಿಯ ನಾಗರಿಕರಿಗೆ ಎಷ್ಟು ಹೆಚ್ಚಳ ಆಗಿದೆ, ವಿಧವಾ ಮಹಿಳೆಯರಿಗೆ ಎಷ್ಟು ಹೆಚ್ಚಳ ಆಗಿದೆ, ಅಂಗವಿಕಲರಿಗೆ ಎಷ್ಟು ಹೆಚ್ಚಳ ಆಗಿದೆ. ಈ ಡಿಸೆಂಬರ್ ಮತ್ತು ಹಿಂದಿನ ತಿಂಗಳು ನವೆಂಬರ್ ತಿಂಗಳು ಕೂಡ ನಿಮಗೆ ದುಡ್ಡು ಬಂದಿಲ್ಲ ಅಂದರೆ ಇನ್ಮೇಲಾದರೂ ಪ್ರತಿ ತಿಂಗಳು ನಮಗೆ ಸರಿಯಾಗಿ ದುಡ್ಡು ಜಮಾ ಆಗಲಿಕ್ಕೆ ನಾವು ಏನು ಮಾಡಬೇಕು ಅಂತ ನೀವು ಕೇಳ್ತಾ ಇದ್ರಿ. ಸಾಕಷ್ಟು ಪಿಂಚಣಿದಾರರು ಕೂಡ ಇದರ ಪ್ರಶ್ನೆ ಆಗಿದೆ. ಯಾಕಂದರೆ ಪಿಂಚಣಿ ಯೋಜನೆಯಲ್ಲಿ ಸರ್ಕಾರ ಒಂದೊಂದು ಸಾರಿ ಡಿಲೇ ಮಾಡಿದ್ರೆ ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳನ್ನು ಹೊರಗಿಡಲಾಗಿದೆ. ಹೌದು, 23 ಲಕ್ಷಕ್ಕಿಂತ ಹೆಚ್ಚಿನ ಪಿಂಚಣಿದಾರರನ್ನು ಈ ಪಿಂಚಣಿ ಯೋಜನೆಯಿಂದ ತೆಗೆಯಲಾಗಿದೆ. ಹಾಗಾದರೆ ಯಾಕೆ, ಅದಕ್ಕೆ ಕಾರಣಗಳೇನು, ಎಲ್ಲ ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾನೆ. ಒಂದು ವೇಳೆ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ಪಿಂಚಣಿ ಜಮಾ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಇದೆ. ಆ ಕಾರಣವನ್ನು ಸರಿಪಡಿಸ್ಕೊಂಡ್ರೆ ಸಾಕು, ನಿಮಗೆ ಎಂದಿನಂತೆ ಮತ್ತೆ ಪಿಂಚಣಿ ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಹಾಗಾದರೆ ನಾನು ಹೇಳ್ತಕ್ಕಂತಹ ಮಾಹಿತಿಯನ್ನು ಚಾಚು ತಪ್ಪದೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಇಂಪಾರ್ಟೆಂಟ್ ಮಾಹಿತಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಪಿಂಚಣಿ ಯೋಜನೆಯಲ್ಲಿ ನಿಮಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇರುವಂಥದ್ದು. ಹೌದು, ಈಗ ಈ ಕಾಂಗ್ರೆಸ್ ಪಕ್ಷ ಬರೋಕ್ಕಿಂತ ಮುಂಚೆ, ಎಲ್ಲದಕ್ಕಿಂತನೂ ಗ್ಯಾರಂಟಿ ಯೋಜನೆಗಳು ಬರೋಕ್ಕಿಂತ ಮುಂಚೆ ಯಾವುದೇ ಕಾಂಗ್ರೆಸ್ ಪಕ್ಷ ಆಗಿರಲಿ ಅಥವಾ BJP ಬರಲಿ ಅಥವಾ JDS ಆಡಳಿತಕ್ಕಿರಲಿ, ಪ್ರತಿ ತಿಂಗಳು ಕೂಡ 5ನೇ ತಾರೀಕೊಳಗಾಗಿ ಪಿಂಚಣಿ ಜಮಾ ಆಗಿಬಿಡ್ತಾ ಇತ್ತು. ಅಂದರೆ ಈಗ ಡಿಸೆಂಬರ್ ಪ್ರಾರಂಭವಾಯ್ತು ಅಂತ ಅನ್ಕೊಳ್ಳಿ, ಈ ಡಿಸೆಂಬರ್ನಲ್ಲಿ 5ನೇ ತಾರೀಕೊಳಗಾಗಿ ಜಮಾ ಆಗಿ ಕ್ಲಿಯರ್ ಆಗಿಬಿಡ್ತಾ ಇತ್ತು. ಪ್ರತಿಯೊಬ್ಬ ಪಿಂಚಣಿದಾರರಿಗೂ ಕೂಡ ದುಡ್ಡು ಸಿಗುತ್ತಾ ಇತ್ತು. ಅವರಿಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಡೇಟನ್ನು ಫಿಕ್ಸ್ ಮಾಡಲಾಗಿತ್ತು. ಆದರೆ ಗ್ಯಾರಂಟಿ ಯೋಜನೆಗಳು ಬಂದಾದ ಮೇಲೆ ಯಾವುದೇ ಡೇಟನ್ನು ಫಿಕ್ಸ್ ಮಾಡಿಲ್ಲ. ಯಾವುದೇ ದಿನಕ್ಕೂ ಕೂಡ ದುಡ್ಡನ್ನು ಹಾಕ್ತಾರೆ, ಒಂದೊಂದು ತಿಂಗಳು ಡಿಲೇನೇ ಮಾಡ್ತಾರೆ ಅಥವಾ ಎರಡೆರಡು ತಿಂಗಳನ್ನು ನಿಲ್ಲಿಸಿ ತದನಂತರ ಮತ್ತೊಂದು ತಿಂಗಳಲ್ಲಿ ದುಡ್ಡು ಕೊಡ್ತಾರೆ ಅಥವಾ ಒಂದೊಂದು ತಿಂಗಳು ದುಡ್ಡೇ ಕೊಡೋದಿಲ್ಲ. ಸೊ ಈ ರೀತಿಯೂ ಕೂಡ ನಡೀತಾ ಇದೆ. ಈ ಗ್ಯಾರಂಟಿ ಯೋಜನೆಗಳಿಂದಾಗಿ ಸರಿಯಾಗಿ ದುಡ್ಡು ಜಮಾ ಆಗ್ತಾ ಇಲ್ಲ ಅಂತ ಕೆಲವರ ಒಂದು ಹೇಳಿಕೆ ಆಗಿರ್ತಕ್ಕಂಥದ್ದು. ಒಂದು ಕಡೆ ನೋಡಿದ್ರೆ ಅದು ನಿಜ ಅನಿಸ್ಬಿಡುತ್ತೆ. ಯಾಕಂದರೆ ಸರ್ಕಾರ ದುಡ್ಡನ್ನು ಹೊಂದಾಣಿಕೆ ಮಾಡಲಿಕ್ಕೇ ತಡ ಮಾಡ್ತಾ ಇದೆ. ಯಾಕಂದರೆ ಸರ್ಕಾರ ಸಾಲ ಸೂಲಗಳನ್ನು ಮಾಡ್ಕೊಂಡಿರ್ತಕ್ಕಂಥದ್ದು ನಿಮಗೆ ಗೊತ್ತಿದೆ. ಬೆಲೆಗಳ ಏರಿಕೆ, ಈ ಗ್ಯಾರಂಟಿ ಯೋಜನೆಗಳಲ್ಲಿ ಸರಿಯಾಗಿ ದುಡ್ಡನ್ನು ಕೊಡದೇ ಇರುವುದು, ಇದನ್ನೆಲ್ಲವೂ ಕೂಡ ನೋಡಿದ್ರೆ ಅದೇ ರೀತಿಯಾಗಿ ಕುರ್ಚಿ ಕದನ ಕೂಡ ನಿಮಗೆ ಗೊತ್ತಿದೆ. ಸೊ ಅದರ ಬಗ್ಗೆ ನಾವು ಮಾತಾಡೋದು ಬೇಡ. ಈಗ ಸದ್ಯಕ್ಕೆ ಸ್ನೇಹಿತರೆ, ಈ ಪಿಂಚಣಿಯಲ್ಲಿ ನಾವು ಒಟ್ಟಾರೆಯಾಗಿ ಹಿರಿಯ ನಾಗರಿಕರಿಗೆ ಹೆಚ್ಚಳ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ದಾರೆ. ಹೌದು ಸ್ನೇಹಿತರ, ಈ ಹಿರಿಯ ನಾಗರಿಕರ ಸಭೆಯಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು ಈ ಹಿಂದೆನೆ. ನಾವು ಕಳೆದ 2 ವರ್ಷದಿಂದ ಪಿಂಚಣಿ ಹೆಚ್ಚಳ ಮಾಡಬೇಕಂತ ಕಾಯ್ತಾ ಇದ್ದೀವಿ. ಹಿರಿಯ ನಾಗರಿಕರಿಗೆ ಕಾರಣಾಂತರಗಳಿಂದ ನಾವು ಪಿಂಚಣಿ ಹೆಚ್ಚಳ ಮಾಡಲಿಕ್ಕಾಗಿರಲಿಲ್ಲ. ಸೊ ಈಗ ನಾವು ಪಿಂಚಣಿಯನ್ನ ಹೆಚ್ಚಳ ಮಾಡಲಿದ್ದೇವೆ. ಇದೇ 2025 ಡಿಸೆಂಬರ್ ಒಳಗಾಗಿ ಪಿಂಚಣಿಯನ್ನ ಹೆಚ್ಚಳ ಮಾಡ್ತೇವೆ. ರಾಜ್ಯದ ಎಲ್ಲ ಹಿರಿಯ ನಾಗರಿಕರಿಗೆ ಪಿಂಚಣಿ ಹೆಚ್ಚಳ ಆಗಿ ಜಮಾ ಆಗಲಿದೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ರು. ಸೊ ಹೀಗಾಗಿ ಈ ಡಿಸೆಂಬರ್ ಎಂಡ್ ಒಳಗಾಗಿ ನಿಮಗೆ ಪಿಂಚಣಿ ಹೆಚ್ಚಳ ಆಗಿ ಜಮಾ ಆಗುವಂಥದ್ದು. ಸೊ ನವೆಂಬರ್ ತಿಂಗಳದು ಕೂಡ ಜಮಾ ಆಗಿಲ್ಲ ಅಂದರೆ ಜಮಾ ಆಗತ್ತೆ, ಡಿಸೆಂಬರ್ ತಿಂಗಳದು ಕೂಡ ಜಮಾ ಆಗುತ್ತೆ. ಅದೇ ರೀತಿಯಾಗಿ ನವೆಂಬರ್ ತಿಂಗಳದ್ದು ಏನಿದೆ ಅಲ್ಲ, ಅದು ಎಷ್ಟು ಮೊದಲು ಬರ್ತಾ ಇತ್ತೋ ಅಷ್ಟೇ ಬರುವಂತಹ ಸಾಧ್ಯತೆ. ಡಿಸೆಂಬರ್ ತಿಂಗಳ ಹಣ ಹೆಚ್ಚಳ ಆಗಿ ಕೊಡುವಂತಹ ಸಾಧ್ಯತೆ ಇದೆ. ಸೊ ಹಾಗಾಗಿ 7ರಿಂದ 8% ಅಷ್ಟು ಪಿಂಚಣಿ ಹೆಚ್ಚಳ ಆಗಿದೆ ಅನ್ನುವಂತಹ ಮಾಹಿತಿ ದೊರಕಿರ್ತಕ್ಕಂಥದ್ದು, ಅದನ್ನು ನಿಮಗೆ ತಿಳಿಸ್ತಿದ್ದೀನಿ. ಇನ್ನು ಸ್ನೇಹಿತರೆ, ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ಹಾಗಾದರೆ ಕೇಂದ್ರ ಸರ್ಕಾರದಿಂದ ಬರೀ ನಮ್ಮ ರಾಜ್ಯಕ್ಕಷ್ಟೇ ಹೆಚ್ಚಳ ಆಗಿದೆಯಾ? ಕೇಂದ್ರ ಸರ್ಕಾರದ ಅಂಡರ್ ಎಲ್ಲ ರಾಜ್ಯಗಳು ಬರುತ್ತೆ. ಹಾಗಾಗಿ ಇಡೀ ದೇಶದ ಎಲ್ಲ ಪಿಂಚಣಿದಾರರಿಗೆ ಪಿಂಚಣಿಯನ್ನ ಹೆಚ್ಚಳ ಮಾಡ್ತಾ ಇದ್ದಾರಾ? ಅದನ್ನ ನಾವು ನೋಡ್ತಾ ಹೋಗೋದಾದ್ರೆ ಸ್ನೇಹಿತರೆ, ಎಲ್ಲ ರಾಜ್ಯಕ್ಕೇನಿಲ್ಲ, ಸುಮಾರು 7 ರಾಜ್ಯದಲ್ಲಿ ಇರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಅಂದ್ರೆ ಪಿಂಚಣಿದಾರರಿಗೆ ಈ ಪಿಂಚಣಿಯನ್ನ ಹೆಚ್ಚಳ ಮಾಡ್ತಾ ಇದ್ದಾರೆ. ವಿಧವಾ ಮಹಿಳೆಯರಿಗೆ ಯಾಕೆ ಹೆಚ್ಚಳ ಮಾಡಿರ್ತಕ್ಕಂಥದ್ದು ಅಂದ್ರೆ ಅವರ ಬೆಳವಣಿಗೆಗೆ, ಅವರ ಸಬಲೀಕರಣಕ್ಕೆ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಈ ಎಲ್ಲ ಪಿಂಚಣಿಯನ್ನ ಹೆಚ್ಚಳ ಮಾಡಲಾಗ್ತಾ ಇದೆ. ಹಾಗಾದರೆ ಸ್ನೇಹಿತರ, ಈ ಪಿಂಚಣಿಯಲ್ಲಿ ನಿಮಗೆ ಕಳೆದ 2-3 ವರ್ಷಗಳಿಂದ ಹೆಚ್ಚಳ ಆಗಿರಲಿಲ್ಲ. ಸೊ ಈ ಒಂದು ಪಿಂಚಣಿದಾರರು, ಅದರಲ್ಲಿ ವಿಧವಾ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಹೆಚ್ಚಳ ಆಗಿರ್ತಕ್ಕಂಥದ್ದು ಸುಮಾರು 900ರಿಂದ 2200ಕ್ಕೆ ಏರಿಕೆ ಆಗಿದೆ. ಹೌದು ಸ್ನೇಹಿತರೆ, ಅಷ್ಟು ದುಡ್ಡು ನಿಮ್ಮ ಖಾತೆಗಳಿಗೆ ಇನ್ಮೇಲಿಂದ ಜಮಾ ಆಗುವಂತಹ ಸಾಧ್ಯತೆ ಇದೆ. ಜೊತೆಗೇನೆ ಉತ್ತರ ಪ್ರದೇಶದಲ್ಲಿ 500ಕ್ಕಿದ್ದಂಥದ್ದು 1500ಕ್ಕೆ ಏರಿಕೆ ಆಗಿದೆ ಅಂತೆ. ಜೊತೆಗೆ ಬಿಹಾರ ರಾಜ್ಯದಲ್ಲಿ ಕೂಡ ಹೆಚ್ಚಳ ಆಗಿದೆ. ಎಷ್ಟಪ್ಪ ಅಂದರೆ 600ಕ್ಕಿದ್ದಂಥದ್ದು 2000ಕ್ಕೆ ಏರಿಕೆ ಆಗಿದೆ ಅಂತೆ. ಜೊತೆಗೆ ಮಹಾರಾಷ್ಟ್ರದಲ್ಲಿ, ನಮ್ಮ ನೆರೆಹೊರೆಯ ರಾಜ್ಯ ಮಹಾರಾಷ್ಟ್ರಕ್ಕೂ ಕೂಡ ಹೆಚ್ಚಳ ಮಾಡಲಾಗಿದೆ. 800ಕ್ಕಿದ್ದಂತಹ ಪಿಂಚಣಿ 2000ಕ್ಕೆ ಏರಿಕೆ ಆಗಿರ್ತಕ್ಕಂಥದ್ದು. ಹರಿಯಾಣಕ್ಕೂ ಕೂಡ ಹೆಚ್ಚಳ ಆಗಿದೆ. 1200ಕ್ಕೆ ಇದ್ದಂತಹ ಪಿಂಚಣಿ 2500ಕ್ಕೆ ಏರಿಕೆ ಆಗಿದೆ. ಮಧ್ಯಪ್ರದೇಶದಲ್ಲಿ ಕೂಡ ಹೆಚ್ಚಳ ಆಗಿರ್ತಕ್ಕಂಥದ್ದು 1000ದಿಂದ 3000ಕ್ಕೆ ಏರಿಕೆ ಆಗಿದೆ. ಇದು ಹೈಯೆಸ್ಟ್ ಅಂತ ಹೇಳ್ಬೋದು. ಜೊತೆಗೆ ಸ್ನೇಹಿತರೆ, ರಾಜಸ್ಥಾನದಲ್ಲಿ 750ಕ್ಕಿಂತದ್ದು 2500ಕ್ಕೆ ಏರಿಕೆ ಆಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಇಂತಿಷ್ಟು ರಾಜ್ಯಗಳಲ್ಲಿ ಪಿಂಚಣಿಯನ್ನು ಹೆಚ್ಚಳ ಮಾಡಲಾಗಿದೆ. ಅಲ್ಲಿರ್ತಕ್ಕಂತಹ ವಿಧವಾ ಮಹಿಳೆಯರಿಗೆ ಎಷ್ಟು ಹೆಚ್ಚಳ ಮಾಡಿರ್ತಕ್ಕಂಥದ್ದು. ಸೊ 2200ವರೆಗೂ ಕೂಡ ನಮ್ಮ ರಾಜ್ಯದಲ್ಲಿ ಹೆಚ್ಚಳ ಆಗಿರುವಂಥದ್ದು. ಸೊ ಹಾಗಾದರೆ ವಿಧವಾ ಮಹಿಳೆಯರು ಬಹಳಷ್ಟು ಜನರು ಈಗ ಅಪ್ಲಿಕೇಶನ್ ಹೇಗಾಗುವಂಥದ್ದು ಕೂಡ ಕೇಳ್ತಾ ಇದ್ರು. ಹಾಗಾಗಿ ನೀವು ಅಪ್ಲಿಕೇಶನ್ ಹೇಗೆ ಹಾಕೋದು, ಡಾಕ್ಯುಮೆಂಟ್ಸ್ ಏನು ಬೇಕು ಅಂತ ಕೇಳ್ತಾ ಇದ್ರೆ ನಾನು ಹೇಳ್ತೀನಿ ಕೇಳಿ. ಡಾಕ್ಯುಮೆಂಟ್ಸನ್ನು ಪತಿಯ ಮರಣ ಪ್ರಮಾಣ ಪತ್ರ ಮುಖ್ಯವಾಗಿ ಬೇಕಾಗತ್ತೆ. ಜೊತೆಗೆ Aadhaar card, ration card, voter ID, bank passbook, ವಯಸ್ಸಿನ ಮತ್ತು ಆದಾಯ ಪ್ರಮಾಣ ಪತ್ರ, ಜಾತಿ ಮತ್ತು ಜಾತಿ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಸೈಜ್ ಫೋಟೋ 2 ಬೇಕು, ಎಕ್ಸ್ಟ್ರಾ ಒಂದು ವೈರಿ ಏನಾಗೋದಿಲ್ಲ. ಜೊತೆಗೆ ಮೊಬೈಲ್ ನಂಬರ್ ಬೇಕು, ಅದು ಆಧಾರ್ ಕಾರ್ಡ್ ಜೊತೆಗೆ ಲಿಂಕ್ ಆಗಿರಬೇಕು. ಅದೇ ರೀತಿಯಾಗಿ ರೇಷನ್ ಕಾರ್ಡ್ ಒಂದಿಗೂ ಕೂಡ ಲಿಂಕ್ ಆಗಿರಬೇಕು, ಬ್ಯಾಂಕ್ ಪಾಸ್ಬುಕ್ ಒಂದಿಗೂ ಕೂಡ ಲಿಂಕ್ ಆಗಿರಬೇಕು. ಆಗ ಮಾತ್ರ ಆ ಮೊಬೈಲ್ ಸಂಖ್ಯೆಯನ್ನು ಬಳಸಲಾಗುತ್ತೆ. ಇನ್ನು ಶಾಶ್ವತ ವಾಸಸ್ಥಳ ಪ್ರಮಾಣ ಪತ್ರ ಬೇಕಾಗತ್ತೆ. ಅಂದರೆ ನೀವು ಇದೇ ರಾಜ್ಯದಲ್ಲಿ ವಾಸವಾಗಿದ್ದೀರಿ ಅಂತ ಅನ್ನುವಂಥದ್ದು ಒಂದು ವಾಸಸ್ಥಳ ಪ್ರಮಾಣ ಪತ್ರ ಬೇಕು. ಇದನ್ನು ನೀವು ಏನು ಮಾಡಬೇಕು, ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಸರಿಯಾಗಿ ಕಲೆಕ್ಟ್ ಮಾಡಿಕೊಂಡು ನಾಡ ಕಚೇರಿಗೆ ಹೋಗಿ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ತಿಳಿಸಿ ಅಲ್ಲಿಂದ ಅಪ್ಲಿಕೇಶನ್ ಹಾಕ್ಕೊಳ್ಬಹುದು. ಸೊ ಇಷ್ಟು ಮಾಡಿದ್ರೆ ನಿಮ್ಗೆ ಅಪ್ಲೈ ಮಾಡಿ ಕೊಡ್ತಾರೆ. ಇನ್ನು ಸ್ನೇಹಿತರೆ, ಮುಖ್ಯವಾದ ಮಾಹಿತಿಗೆ ಬರೋದಾದರೆ, ಯಾಕಂದರೆ ಸುಮಾರು 23 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನು ತೆಗೆದುಹಾಕುವಂತಹ ಕೆಲಸ ಮಾಡಿತ್ತು ರಾಜ್ಯ ಸರ್ಕಾರ. ಯಾಕಂದರೆ ಈ ಹಿಂದಿನ ದಿನಗಳಲ್ಲಿ ಇಂತಹ ಗ್ಯಾರಂಟಿ ಯೋಜನೆಗಳು ಬಂದಿರಲಿಲ್ಲ, ರಾಜ್ಯಕ್ಕೆ ದುಡ್ಡಿನ ಕೊರೆ ಬಿದ್ದಿರಲಿಲ್ಲ. ಆದಷ್ಟು ಬೇಕಾದಷ್ಟು ಸಾಲಗಳನ್ನು ಮಾಡಿಕೊಂಡು ಏನು ಅಭಿವೃದ್ಧಿ ಕಾರ್ಯ ಮಾಡಬೇಕಾಗಿತ್ತು ಅಥವಾ ಬಂದಿರತಕ್ಕಂತಹ ದುಡ್ಡಿನಿಂದ ಅಭಿವೃದ್ಧಿ ಕಾರ್ಯ ಮಾಡ್ಕೊಳ್ತಾ ಹೋಗ್ತಾ ಇದ್ರು. ಆದರೆ ಈ ರೀತಿ ಸರ್ಕಾರವೇ ಡಬ್ ಆಗುವ ಹಾಗೆ ಗ್ಯಾರಂಟಿಗಳನ್ನು ಯಾರೂ ಕೂಡ ಘೋಷಣೆ ಮಾಡಿರಲಿಲ್ಲ. ಆದರೆ ಈಗ ಒಮ್ಮಿಂದೊಮ್ಮೆಲೆ ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿರುವಂತಹ ಕಾರಣಕ್ಕಾಗಿ ಈ ಎಲ್ಲ ದುಡ್ಡುಗಳು ಖರ್ಚು ವೆಚ್ಚಗಳು ಅಲ್ಲೇ ಆಗ್ತಾ ಇದೆ. ಸೊ ಹಾಗಾಗಿ ಬೆಲೆಗಳ ಏರಿಕೆ ಅಂತೂ ಗೊತ್ತಿದೆ. ಸೊ ಈ ಒಂದು ಕಾರಣಕ್ಕಾಗಿ ಈ ಪಿಂಚಣಿ ಯೋಜನೆಯಲ್ಲಿ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗಿ ಯಾರು ಅರ್ಹತೆಯನ್ನು ಹೊಂದಿಲ್ಲ ಎಲ್ಲ ಫಲಾನುಭವಿಗಳನ್ನು ತೆಗೆದುಹಾಕಿದ್ದಾರೆ. ಜೊತೆಗೆ ಅರ್ಹತೆಯನ್ನು ಹೊಂದಿದಂಥವರು ಕೂಡ ತೆಗೆದುಹಾಕಿದ್ದಾರೆ. ಯಾಕಂದರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗಿದೆ, ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಅಪ್ಲೈ ಮಾಡಿದವರನ್ನು ತೆಗೆದುಹಾಕಿದ್ದಾರೆ. ಜೊತೆಗೇನೆ ಸಾಕಷ್ಟು ಕುಟುಂಬಸ್ಥರಲ್ಲಿ ಹಿರಿಯ ನಾಗರಿಕರು ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲಿ ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದಾರಂತೆ ಆ ಕುಟುಂಬಸ್ಥರು. ಹಾಗಾಗಿ ಆ ಒಂದು ಪಿಂಚಣಿದಾರರನ್ನು ಕೂಡ ತೆಗೆದುಹಾಕುವಂತಹ ಕೆಲಸ ಮಾಡಿದ್ದಾರೆ. ಜೊತೆಗೆ ಅದರಲ್ಲಿ ಹೆಚ್ಚು ಕಡಿಮೆ ಎಲಿಜಿಬಲ್ ಇದ್ದಂಥವರನ್ನು ಕೂಡ ತೆಗೆದುಹಾಕಲಾಗಿದೆ. ಹಾಗಾಗಿ ನೀವು ಒಂದು ಕೆಲಸ ಮಾಡಬೇಕು. ಓಕೆ, ಸರ್ಕಾರ ಹೇಳ್ತಾ ಇದ್ದು ಇರೋದಿಷ್ಟೇ, ನೀವು ಎಲಿಜಿಬಲ್ ಇದ್ದೀರಲ್ವಾ, ನೀವು ಬದುಕಿದ್ದೀರಲ್ವಾ, ಒಂದು ಕೆಲಸ ಮಾಡಿ, ಬ್ಯಾಂಕ್ಗಳಿಗೆ ಹೋಗಿ, ಅಂದರೆ ಯಾವ ಬ್ಯಾಂಕ್ನಲ್ಲಿ ನೀವು ದುಡ್ಡನ್ನು ಜಮಾ ಆಗ್ತಾ ಇತ್ತೋ ಆ ಬ್ಯಾಂಕಿಗೆ ಹೋಗಿ ನಿಮ್ಮ ಲೈಫ್ ಸರ್ಟಿಫಿಕೇಟನ್ನು, ಜೀವಿತ ಪ್ರಮಾಣ ಪತ್ರವನ್ನು ಹೋಗಿ ಸಬ್ಮಿಟ್ ಮಾಡಿ ಸಾಕು, ನಾವು ಎಂದಿನಂತೆ ಮತ್ತೆ ಪಿಂಚಣಿಯನ್ನು ಜಮಾ ಮಾಡಲಿಕ್ಕೆ ಪ್ರಾರಂಭಿಸ್ತೇವೆ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಕೂಡ ಪಿಂಚಣಿದಾರರು ಆಗಿದ್ದರೆ, ನೀವು ಬದುಕಿದ್ರೆ, ನೀವು ಒಂದು ಕೆಲಸ ಮಾಡಿ, ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನು ಅಲ್ಲಿ ಹೋಗಿ ಸಬ್ಮಿಟ್ ಮಾಡಿ, ಅಥವಾ ಹೋಗ್ಲಿಕ್ಕಾಗಲಿಲ್ಲ ಅಂದರೆ ನಿಮ್ಮಲ್ಲಿರ್ತಕ್ಕಂತಹ ಕುಟುಂಬಸ್ಥರನ್ನು ಕಳುಹಿಸಿ ವಿಡಿಯೋ ಕಾಲ್ನ ಮುಖಾಂತರ ನೀವು ಬದುಕಿದ್ದೀರ ಅಂತಕ್ಕಂಥದ್ದನ್ನು ಕನ್ಫರ್ಮ್ ಮಾಡಿದ್ರೆ ಸಾಕು, ನಿಮಗೆ ಎಂದಿನಂತೆ ಪಿಂಚಣಿ ಜಮಾ ಆಗ್ತಾ ಇರತ್ತೆ. ಇನ್ನು ಅಂಗವಿಕಲರಿಗೆ ಆಲ್ರೆಡಿ ಪಿಂಚಣಿ ಹೆಚ್ಚಳ ಆಗಿರುತ್ತೆ. ಯಾಕಂದರೆ ಅಂಗವೈಕಲ್ಯದ ಆಧಾರದ ಮೇಲೆ ಒಬ್ಬೊಬ್ಬರಿಗೆ ಕೈ ಇರಲಿಲ್ಲ ಅಂದರೆ 2000 ಜಮಾ ಆಗ್ತಾ ಇದ್ದರೆ, ಅಂದರೆ ಅಂದಾಜು ಹೇಳ್ತಾ ಇದ್ದೀನಿ, ಒಬ್ಬೊಬ್ಬರಿಗೆ ಎರಡೂ ಕೈ ಇರೋದಿಲ್ಲ, ಅವರಿಗೆ 3000 ಜಮಾ ಆಗುತ್ತೆ. ಹೀಗೆ ಹೆಚ್ಚಿನ ಅಂಗವೈಕಲ್ಯತೆ ಯಾರಿಗಿರುತ್ತೋ ಅವರಿಗೆ ಹೆಚ್ಚಿನ ದುಡ್ಡು ಜಮಾ ಆಗುತ್ತೆ. ಓಕೆನಾ? ಈ ಇನ್ಫಾರ್ಮೇಷನ್ ನಾನು ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಹೆಚ್ಚುವರಿ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ.